ಬೆಂಗಳೂರಿನಲ್ಲಿ fifty percent traffic fine discount ಒಂದೇ ವಾರದಲ್ಲಿ ಕೋಟ್ಯಾಂತರ ರೂಪಾಯಿ ಸಂಗ್ರಹ ಆಗಿದೆ. ಆಗಸ್ಟ್ ಇಪ್ಪತ್ತ್ ಮೂರರಿಂದ ಸೆಪ್ಟೆಂಬರ್ ಹನ್ನೆರಡವರೆಗೆ ಹನ್ನೆರಡರವರೆಗೆ ಐವತ್ತು ಪರ್ಸೆಂಟ್ ರಿಯಾಯಿತಿ. ಅರ್ಧ ಟೋಪಿ ತರಹದ ಹೆಲ್ಮೆಟ್ ಹಾಕೊಂಡು ಬೆಂಗಳೂರು ಸುತ್ತಿ ಸುತ್ತಿ ಬಂದಿರುವವರ ಬೈಕ್ಗಳಿಗೆ, ಆಕ್ಟಿವಾಗಳಿಗೆ ಫೈನ್ಗಳು ಬಿದ್ದಿರ್ತವೆ. ಆರು ಸಾವಿರ, ಎಂಟು ಸಾವಿರ, ಹದಿನೈದು ಸಾವಿರ. ಈ ಯೋಜನೆಗೆ ವಾಹನ ಸವಾರರಿಂದ ಭರ್ಜರಿ ಪ್ರತಿಕ್ರಿಯೆ. ಹಳೆ ಕೇಸ್ಗಳನ್ನ ಮುಗಿದು ಬಿದ್ದು ಮುಗಿಬಿದ್ದು ಕ್ಲಿಯರ್ ಮಾಡಿಕೊಳ್ತಿರುವಂತಹ ಸವಾರರು. ಮೊದಲ ವಾರವೇ ಬರೋಬ್ಬರಿ ಇಪ್ಪತ್ತೊಂದು ಕೋಟಿ ದಂಡ ಸಂಗ್ರಹ ಆಗಿದೆ. ಏಳು ಲಕ್ಷ ನಲವತ್ಮೂರು ಸಾವಿರದ ನೂರ ಅರವತ್ತು ಬಾಕಿ ಪ್ರಕರಣಗಳಿಗೆ ದಂಡ ಕಟ್ಟಿದ ಸವಾರರು ಇನ್ನೂ ಹತ್ತು ದಿನ ದಂಡ ಕಟ್ಟಲು ಸಮಯ ಇದೆ, ನೂಕು ನುಗ್ಗಲು ಬೇಡ. ಇನ್ನು ಒಂದು ಸಾವಿರದ ನೂರು ಕೋಟಿ ಬಾಕಿ ದಂಡ ಸಂಗ್ರಹ ಆಗಬೇಕಿದೆ. ಸದ್ಯ ಬೆಂಗಳೂರು ವ್ಯಾಪ್ತಿಯಲ್ಲಿ ಮಾತ್ರ ಈ ಡಿಸ್ಕೌಂಟ್ ಆಫರ್ ಇದೆ. ಶೀಘ್ರವೇ ಜಿಲ್ಲೆಗಳಿಗೂ ಡಿಸ್ಕೌಂಟ್ ಆಫರ್ ವಿಸ್ತರಣೆ ಸಾಧ್ಯತೆ. ಹ್ಮ್ ಸನ್ಫ್ಲವರ್ ಎಣ್ಣೆಗೆ ಡಿಸ್ಕೌಂಟ್ ಕೊಟ್ಟಂಗೆ ದಂಡಕ್ಕೂ ಡಿಸ್ಕೌಂಟು. ಇನ್ನು ಹಾಕೋ ದಂಡನೇ ಕಾಸ್ಟ್ಲಿ ಇವ್ರದ್ದು. ಹೆಲ್ಮೆಟ್ ಹಾಕಿಲ್ಲ ಅಂದರೆ ಐದು ನೂರು ರೂಪಾಯಿ. ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡಿದ್ರೆ ಸಾವಿರದಿಂದ ಐದು ಸಾವಿರದವರೆಗೆ ದಂಡ ಕಾಸ್ಟ್ಲಿ. ಸೊ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿದಾಗ ನೋಡಿ, ಒಂದು ವೇಳೆ ಈ ರಿಯಾಯಿತಿಯನ್ನು ಕೊಡದಲ್ಲೇ ಇದ್ದರೆ ಯಾರೂ ಕೂಡ ಹೋಗಿ ದಂಡವನ್ನು ಕಟ್ಟೋದಿಲ್ಲ. ಹಾಗಾಗಿ ಸವಾರರನ್ನು ಆಕರ್ಷಣೆ ಮಾಡೋದಕ್ಕೆ ಸಾರಿಗೆ ಇಲಾಖೆ ತೆಗೆದುಕೊಳ್ಳುವಂತಹ ಒಂದು ಪ್ರಯೋಗ ಇದು. ವರ್ಷಕ್ಕೊಂದು ಬಾರಿ ಬಂದೇ ಬರುತ್ತೆ. ಈ ಬಾರಿ ಬೆಂಗಳೂರಿನಲ್ಲಿ ಮಾತ್ರ ಇದನ್ನು ಸೀಮಿತಗೊಳಿಸಿದ್ದಾರೆ. ಮುಂದಕ್ಕೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ವಿಸ್ತರಣೆಯನ್ನು ಮಾಡ್ತಾರಂತೆ. ವ್ಯವಹಾರ ಸ್ವಲ್ಪ ಗಿಟ್ಟಿಸ್ ಗಿಟ್ಟಿಸಿದ್ರೆ ಸ್ವಲ್ಪ ಏನು ಹೇಳ್ತಾರೆ, ಅದರ ಪ್ರಯೋಜನಗಳು ಸರ್ಕಾರಕ್ಕೆ ಸರಿಯಾಗಿ ಸಮಾಧಾನ ಕೊಟ್ಟರೆ ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ವಿಸ್ತರಣೆಯನ್ನು ಮಾಡ್ತಾರಂತೆ. ಸದ್ಯ ಬೆಂಗಳೂರು ವ್ಯಾಪ್ತಿಯಲ್ಲಿ ಮಾತ್ರ ಈ ಡಿಸ್ಕೌಂಟ್ ಆಫರು. ಇನ್ನು ಕೆಲವೊಮ್ಮೆ ಆ ಝೀಬ್ರಾ ಕ್ರಾಸ್ ಎನ್ನುವಂತಹದ್ದು ಅಳಸೋಗಿರುತ್ತೆ, ಪಾಯಿಂಟ್ ಹೊಡಿಯಕ್ಕೆ ದಿಕ್ಕಿರೋದಿಲ್ಲ. ಇನ್ನು ವಾಹನ ಸವಾರರ ಬಂದು ಆ ಗೆರೆ ಕಾಣಿಸದೆ ಆ ಗೆರೆನ್ ಕ್ರಾಸ್ ಮಾಡಿದ್ರು ಆ ಹಾಳು C C T V photo ಹೊಡ್ಕೊಳ್ಳುತ್ತೆ. ತಪ್ಪ್ಯಾರ್ದು? ವಾಹನ ಸವಾರದ್ದ ಅಥವಾ ಆ ರೋಡಿಗೆ ಪೈಂಟ್ ಹೊಡಿದಲೇ ಇರ್ತಕ್ಕಂಥ ಇಲಾಖೆಯದ್ದ? ಸ್ವಲ್ಪ ತಿಳ್ಕೋಬೇಕು ನೀವು. ಅಲ್ಲೋಗಿ ನನಗೆ ಝೀಬ್ರಾ ಕ್ರಾಸೇ ಕಾಣಿಸಿಲ್ಲ, ನಿಮ್ಮ ಕ್ಯಾಮರಾ ಫೋಟೋ ಹೊಡ್ಕೊಂಡಿದೆ ಅಂತ ನೀವೇನೇ ಸಮಜಾಯಿಷಿ ನೀಡಿದ್ರು ಪಕ್ಕದಲ್ಲಿ ಆ ಗಟ್ಟೆ ಗೋ ಗಟ್ಟಿ ಗೋಡೆಗೆ ತಲೆ ಚಚ್ಕೊಂಡ್ರವ್ರು ಕೇಳಲ್ಲ ನಿಮ್ಮನ್ನ. ಕ್ಯಾಮ್ರಾ ಫೋಟೋ ತೆಗ್ದಿದೆ ಫೈನ್ ಕಟ್ಟು ಅಂತಾರೆ, ಮಾರ್ಗಕ್ಕೆ ಪೈಂಟ್ ಹಾಕ್ರಯ್ಯ ಅಂತ ಹೇಳಿ ಯಾರಿಗೆ ಹೇಳೋಣ? ಸೊ ಈ ಇನ್ನೂ ಹನ್ನೆರಡರವರೆಗೆ, ಸೆಪ್ಟೆಂಬರ್ ಹನ್ನೆರಡನೇ ತಾರೀಕಿನವರೆಗೆ ಐವತ್ತು ಪರ್ಸೆಂಟ್ ರಿಯಾಯಿತಿಯಂತೆ. ಈ ಯೋಜನೆಗೆ ವಾಹನ ಸವಾರರಿಂದ ಭರ್ಜರಿ ಪ್ರತಿಕ್ರಿಯೆ ಕೂಡ ಸಿಗ್ತಾ ಇದೆ. ಹಳೆ ಕೇಸುಗಳನ್ನ ಮುಗಿಬಿದ್ದು ಕ್ಲಿಯರ್ ಮಾಡಿಕೊಳ್ತಿರ್ತಕ್ಕಂತಹ ಸವಾರರು ಮೊದಲ ವಾರವೇ ಬರೋಬ್ಬರಿ ಇಪ್ಪತ್ತೊಂದು ಕೋಟಿ ದಂಡ ಸಂಗ್ರಹ ಆಗಿದೆ. ಏಳು ಲಕ್ಷದ ನಲವತ್ಮೂರು ಸಾವಿರದ ನೂರ ಅರವತ್ತು ಬಾಕಿ ಪ್ರಕರಣಗಳಿಗೆ ದಂಡ ಕಟ್ಟಿದ ಸವಾರರು ಇನ್ನು ಹತ್ತು ದಿನ ದಂಡ ಕಟ್ಟಲು ಸಮಯ ಇದೆ. ನಮ್ಮ ಬೆಂಗಳೂರಿನ ಸವಾರರು ಕನ್ನಡಿಗರಿಗೆ ಏನಾದರೂ ತಮ್ಮ ದಂಡ ಹೆಚ್ಚಾಗಿದೆ, ಹೆಂಗಾದ್ರೂ ಮಾಡಿ ಕಟ್ಟಬೇಕು ಅಂತ ಯೋಚನೆ ಮಾಡುವವರು ಐವತ್ತು ಸಾವಿರ ಇದ್ದರೆ ಇಪ್ಪತ್ತೈದು ಸಾವಿರ ಮಾತ್ರ ಕಟ್ಟಬೇಕು. ಅದರ ಅರ್ಥ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಹತ್ತು ಸಾವಿರ ಇದ್ದರೆ ಐದು ಸಾವಿರ, ಐದು ಸಾವಿರ ಇದ್ದರೆ ಎರಡೂವರೆ ಸಾವಿರ ಆರಾಮ್ಸಿ ಕಟ್ಕೊಂಡು ಬರ್ಬೋದು. ನಿಮ್ಮಲ್ಲಿ ಏನಾದರೂ ಬಾಕಿ ಇದ್ದರೆ ನೀವು ಕೂಡ ಕಟ್ಟೋ ಪ್ರಯತ್ನ ಮಾಡಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.